ಎಲ್ಲಿದ್ದಾರೆ ದರ್ಶನ್? ಈಗಾಗಲೇ ಪೊಲೀಸರು ಕಾದು ಕುಳಿತಿದ್ದಾರೆ ದರ್ಶನ್ ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ. ಬಟ್ ಆದ್ರೆ ದರ್ಶನ್ ಅವ್ರು ಎಲ್ಲಿದ್ದಾರೆ ಅಂತ ಒಂದು ಪರ್ಟಿಕ್ಯುಲರ್ ಆಗಿ ಮಾಹಿತಿ ಸಿಗ್ತಾ ಇಲ್ಲ. ಇತ್ತ ಆಲ್ರೆಡಿ ಪೊಲೀಸರು ದರ್ಶನ್ ಅವರ ಫೋನ್ ಅನ್ನ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಎಲ್ಲಿದ್ದಾರೆ, ಯಾವ ಸ್ಥಳದಿಂದ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಇದನ್ನೆಲ್ಲವನ್ನು ಕೂಡ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಇನ್ನು ನಿನ್ನೆ ಪೂರ್ತಿ ದಿನ ಹೆಂಡತಿ ಪತ್ನಿ ವಿಜಯಲಕ್ಷ್ಮಿ ಏನಿದ್ರು ಅವರ ಜೊತೆ ಕಳೆದಿರುವಂತದ್ದು ದರ್ಶನ್ ಅವರು. ಇನ್ನು ಒಂದು ಪ್ರಶ್ನೆ ಕೂಡ ಬರ್ತಾ ಇರುವಂತದ್ದು, ಅಂದ್ರೆ ಕೆಲವೊಂದು ಮಾತುಗಳು ಕೂಡ ಬರ್ತಾ ಇರುವಂತದ್ದು, ನಿನ್ನೆ ರಾತ್ರಿಯೇ ತಮಿಳುನಾಡಿಗೆ ಹೋದ್ರ ದರ್ಶನ್ ಅನ್ನೋ ಒಂದು ಪ್ರಶ್ನೆ ಕೂಡ ಇಲ್ಲಿ ಮೂಡ್ತಾ ಇರುವಂತದ್ದು. ಇನ್ನು ತಮಿಳುನಾಡಿಂದ ಬರ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಇದಷ್ಟೇ ಅಲ್ಲ, ಅಂದ್ರೆ ಮಹದೇಶ್ವರ ಬೆಟ್ಟದ ಹತ್ತಿರ ಹೋಗಿದ್ದಂತ ದರ್ಶನ್ ಒಂದ್ ರೀತಿಯಾಗಿ ಮಾದಪ್ಪನ ಮೊರೆ ಹೋಗಿದ್ದಾರೆ ದಾಸ ಅನ್ನೋದು ಕೂಡ ಇಲ್ಲಿ ತಿಳಿದು ಬರ್ತಾ ಇರುವಂತದ್ದು. ಸೊ ಇನ್ನೊಂದು ಮಾಹಿತಿ ಅಂತ ಹೇಳಿದ್ರೆ, ಮಡಿಕೇರಿಯ ಶುಂಠಿಕೊಪ್ಪದ ಸ್ನೇಹಿತರ ಫಾರ್ಮ್ ಹೌಸ್ ನಲ್ಲಿ ದರ್ಶನ್ ಅವರು ನಿನ್ನೆ ಒಬ್ಬರೇ ಹೋಗಿದ್ದಾರೆ. ಅಲ್ಲಿ ಇಡೀ ದಿನ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಈ ರೀತಿಯಾಗಿ ಕೂಡ ಮಾಹಿತಿ ಸಿಗ್ತಾ ಇರುವಂತದ್ದು. ಸೊ ಇನ್ನೊಂದಂತ ಹೇಳಿದ್ರೆ, ಅಂದ್ರೆ ಆ ಮಡಿಕೇರಿಯ ಶುಂಠಿಕೊಪ್ಪದಲ್ಲಿ ಏನಿದ್ರು ಫಾರ್ಮ್ ಹೌಸ್ ಅಲ್ಲಿ, ಆ ಫಾರ್ಮ್ ಹೌಸ್ ಆದ ನಂತರ ಇವತ್ತು ಮೈಸೂರಿಗೆ ಭೇಟಿ ನೀಡಬೇಕಾಗಿದ್ದಂತ ನಟ ದರ್ಶನ್ಗೆ ಊಹೆ ಕೂಡ ಮಾಡ್ಕೊಂಡಿರ್ಲಿಲ್ಲ, ಗಲಿಬಿಲಿ ಆಗ್ಬಿಟ್ಟಿದ್ದಾರೆ ಇವಾಗ. ಏನಪ್ಪ, ಯಾಕೆಂದ್ರೆ ಒಂದು ಕಾನ್ಫಿಡೆಂಟ್ ಇತ್ತು, ಎಲ್ಲ ಒಂದು ಕಡೆ ನಮ್ ಬೇಲ್ ರದ್ದಾಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ. ಇದೇ ನಿಟ್ಟಿನಲ್ಲಿ ಸಿನಿಮಾ ಪ್ರಮೋಷನ್ ಮೇಲೆ ಪ್ರಮೋಷನ್ ಕೂಡ ಮಾಡ್ತಾ ಇದ್ರು. ಇನ್ಸ್ಟಾಗ್ರಾಮ್ ನಲ್ಲಿ ಡೈಲಿ ಅಂದ್ರೆ ದಿನಕ್ಕೆ ಒಂದ್ 2-3 ಆದ್ರೂ ಪೋಸ್ಟ್ ಅನ್ನ ಹಾಕ್ತಾ ಇದ್ರು. ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಒಂದು ಸಾಂಗ್ ರಿಲೀಸ್ ಇವೆಂಟ್ ನಾಳೆ ಅಷ್ಟೇ ಇರುವಂತದ್ದು. ಸೊ ಇದ್ರ ಬಗ್ಗೆ ಅಪ್ಡೇಟ್ಸ್ ಕೂಡ ಕೊಡ್ತಾ ಇದ್ರು. ಸೊ ಇದು ಈ ರೀತಿಯಾಗಿ ಇದ್ದಂತ ದರ್ಶನ್ಗೆ ಇವತ್ತು ಶಾಕ್ ಸಿಕ್ಕಿರುವಂತದ್ದು. ಇವತ್ತು ಮೈಸೂರಿಗೆ ಹೋಗ್ಬೇಕಿತ್ತು, ಯಾವ್ದೋ ಜಾತ್ರೆಗೂ ಕೂಡ ಹೋಗ್ಬೇಕಿತ್ತು. ಬಟ್ ಆದ್ರೆ ಅದಕ್ಕೆಲ್ಲವೂ ಕೂಡ ತಣ್ಣೀರನ್ನ ಎರಚಿರುವಂತದ್ದು ಸುಪ್ರೀಂ ಕೋರ್ಟ್. ಇನ್ನು ಪೊಲೀಸರ ಹುಡುಕಾಟದ ಹಿನ್ನೆಲೆ ಈಗ ಕುಟುಂಬಸ್ಥರೆಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ. ಈಗಾಗಲೇ ಅವರ ಅಕ್ಕನ ಮಗ ಚಂದನ್ ಏನಿದ್ದಾರೆ ಅವರು ಅವರ ದರ್ಶನ್ ಅವರ ಲಗೇಜ್ ಕೂಡ ಪ್ಯಾಕ್ ಮಾಡ್ಕೊಂಡಿದ್ದಾರೆ. ಒಂದು ಪೊಲೀಸ್ ಠಾಣೆಗೆ ಲಗೇಜ್ ಅನ್ನ ತೆಗೆದುಕೊಂಡು ಹೋಗಲು ತಯಾರಿಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಇನ್ನು RR ನಗರದ ನಿವಾಸದಿಂದ ಲಗೇಜ್ ಆಗಿರ್ಬೋದು, ಅವ್ರ ಬಟ್ಟೆ ಆಗಿರ್ಬೋದು, ಮತ್ತೊಂದು ವಸ್ತುಗಳಾಗಿರ್ಬೋದು ಈಗಾಗಲೇ ಪ್ಯಾಕಿಂಗ್ ಆಗ್ಬಿಟ್ಟಿದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಹೊರ ಬರ್ತಿದಂಗೆನೆ ಗೊತ್ತಾಗೋಯ್ತು ಇವತ್ತೇ ಜೈಲಿಗೆ ಹೋಗ್ತಾರೆ ದರ್ಶನ್ ಅಂತ. ಸೊ ಈ ನಿಟ್ಟಿನಲ್ಲಿ ಅವರ ಬಟ್ಟೆ ಎಲ್ಲ ಕೂಡ ಪ್ಯಾಕಿಂಗ್ ಅನ್ನ ಮಾಡಿರುವಂತದ್ದು. ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಲಗೇಜ್ ಸಾಗಿಸಲು ತಯಾರಿ ಕೂಡ ಆಗ್ತಾ ಇರುವಂತದ್ದು. ಸೊ ಇನ್ನೊಂದು ಮಾಹಿತಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಹಿಂದೆ ಬಳ್ಳಾರಿ ಜೈಲಲ್ಲಿ ಫಸ್ಟ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರ್ತಾರೆ, ಅದಾದ ನಂತರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರೆ. ಸೊ ಈ ಬಾರಿ ಯಾವ ಜೈಲಿಗೆ ಹೋಗ್ತಾರೆ ಅಂತ ಅಂದ್ರೆ ಬಳ್ಳಾರಿ ಜೈಲಿಗೆ ಮತ್ತೆ ಆರೋಪಿ ದರ್ಶನ್ ಶಿಫ್ಟ್ ಆಗೋ ಸಾಧ್ಯತೆ ಕೂಡ ಇರುವಂತದ್ದು. ಬಟ್ ಈ ಒಂದು ಮಧ್ಯೆ ಲಾಸ್ಟ್ ಟೈಮ್ ಆ ಬಳ್ಳಾರಿ ಜೈಲಲ್ಲಿ ಅವರಿಗೆ ಆತಿಥ್ಯ ಕೂಡ ಸಿಕ್ಕಿರುತ್ತೆ. ಸೊ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಿ ಅಂತ ಕೇಳುವಂತ ಪೊಲೀಸರು ಚಾನ್ಸಸ್ ಕೂಡ ಇರುವಂತದ್ದು ಕೋರ್ಟ್ ಮುಂದೆ. ಬಟ್ ಆದ್ರೆ ಈಗ ಇರುವಂತ ಮಾಹಿತಿ ಅಂತ ಹೇಳಿದ್ರೆ ಬಳ್ಳಾರಿ ಜೈಲಿಗೆ ಅವರನ್ನ ಶಿಫ್ಟ್ ಮಾಡೋ ಸಾಧ್ಯತೆ ಕೂಡ ಇರುವಂತದ್ದು. ಸೊ ಈ ರೀತಿಯಾಗಿ ಲೈವ್ ಟ್ರ್ಯಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಸೊ ಈಗ ಒಂದು ಕಡೆಯಿಂದ ಮಡಿಕೇರಿಯಿಂದ ಆಲ್ರೆಡಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ, ತಮಿಳ್ನಾಡಿಗೆ ಹೋಗಿದ್ರು ಅನ್ನೋ ಮಾಹಿತಿ ಕೂಡ ಇರೋದಂಥದ್ದು. ಸೊ ಇದಕ್ಕೆಲ್ಲ ಕೂಡ ಆನ್ಸರ್ ಸಿಗ್ಬೇಕಂತ ಹೇಳಿದ್ರೆ ದರ್ಶನ್ ಅವರು ಪ್ರತ್ಯಕ್ಷ ಆಗ್ಬೇಕು, ಅವರ ಅರೆಸ್ಟ್ ಕೂಡ ಆಗ್ಬೇಕು. ಇದಾದ ನಂತರವೇ ಗೊತ್ತಾಗುತ್ತೆ ಎಲ್ಲಿದ್ರು, ಎಲ್ಲಿಂದ ಬರ್ತಾ ಇದ್ದಾರೆ ಅನ್ನೋದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.